ಸಿ ಮೊದಲನೇದಾಗಿ ಸ್ವಾಮಿಯ ಕೊಲೆ ಆಗಿರೋದನ್ನ ಖಂಡಿಸ್ಬೇಕು ಅಟ್ಲೀಸ್ಟ್ ಚಿತ್ರರಂಗ ಖಂಡಿಸ್ಬೇಕು ಯಾಕೆ ಅಂತಂದರೆ ಸ್ವಾಮಿಯ ಪತ್ನಿಯ ಒಂದು ನೋಡಿದ್ರೆ ಅವರ ಒಂದು ಮೂರು ತಿಂಗಳ ಗರ್ಭಿಣಿ ಅವರ ಒಂದು ನೋವನ್ನು ನೋಡಿದಾಗ ಇಡೀ ಚಿತ್ರರಂಗ ಸೇರಿ ಅದನ್ನು ಖಂಡಿಸಬೇಕು ಅದೇ ಸಮಯದಲ್ಲಿ ಇದು ಯಾರು ಕೊಲೆ ಮಾಡಿದಾರೋ ಅವರಿಗೆ ಶಿಕ್ಷೆ ಅಲ್ಲ ಅತೀ ದೊಡ್ಡ ಶಿಕ್ಷೆ ಆಗಬೇಕು ಅದ್ರ ಬಗ್ಗೆ ನಾನು ಬೇಕಾದ್ರೆ ಚಿತ್ರರಂಗದ ಧ್ವನಿಯಾಗಿ ಇದನ್ನು ಹೇಳ್ತೀನಿ ಆದರೆ ಇನ್ನೂ ಇನ್ವೆಸ್ಟಿಗೇಷನ್ ಇದೆ ಕೇಳಿ ಇಲ್ಲಿ ಹೇಳ್ತೀನಿ ಇವತ್ತು ಇನ್ವೆಸ್ಟಿಗೇಷನ್ ಆಗುತ್ತೆ ನೀವು ಪತ್ರಕರ್ತರು ಮತ್ತು ಇನ್ವೆಸ್ಟಿಗೇಷನ್ ಆಗೋ ಸಮಯದಲ್ಲಿ ಪೊಲೀಸ್ ಅವ್ರಿಗೂ ಒಂದು ಸ್ವಲ್ಪ ಸಮಯ ಕೊಡಿ ಅವರು ಒಂದು ಒಳ್ಳೆಯ ಕರೆಕ್ಟ್ ಆಗಿರೋ ಉತ್ತರ ಅವರೇ ಕೊಡಲಿ ಯಾರು ಮಾಡಿದ್ದಾರೆ ಅಂತ ನಾನು ನಿಮ್ಮ ಮುಂದೆ ಬರ್ತೀನಿ ಅವಾಗ ಅದನ್ನು ಖಂಡಿಸ್ತೀನಿ ಇವಾಗಲೂ ಖಂಡಿಸ್ತಾಯಿ ರೇಣುಕಾ ಸ್ವಾಮಿಯ ಕೊಲೆ ಖಂಡನೀಯ ಮತ್ತು ಅವರ ತಂದೆಗೆ ಅವರ ಅವ್ರ ತಾಯಿಗೆ ಮತ್ತು ಅವರ ಧರ್ಮಪತ್ನಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಆ ಸ್ಯಾ ಸಾವಿನ ನ್ಯಾಯ ಒದಗಿಸಲ್ಲ ನಮ್ಮ ಗೌರಿ ನಾನು ಕಳ್ಕೊಂಡಾಗ್ಲೂ ಇವತ್ತಿಗೂ ಕೂಡ ನನಗೆ ನ್ಯಾಯ ಸಿಕ್ಕಿಲ್ಲ ಸೊ ಈ ಕಾರಣದಿಂದ ಆ ಮಹಿಳೆಗೆ ಪಾಪ ಆ ನರಳುತ್ತಾ ಇರೋ ಮಹಿಳೆಗೆ ನ್ಯಾಯ ಒದಗಿಸ್ಕೊಡ್ಬೇಕು ಸರ್ಕಾರ ಆಗಲಿ ಅಥವಾ ಪೊಲೀಸರಾಗಲಿ ಅದು ತನಿಖೆ ಮಾಡ್ತಾ ಅದು ಆ ವಿಷಯದಲ್ಲಿ ನಾನು ಖಂಡಿಸ್ತೀನಿ ಆದರೆ ಆದರೆ ಯಾರು ಸಾಯ್ತಿದ್ದಾರೆ ಯಾರು ಮರ್ಡರ್ ಮಾಡಿದ್ದಾರೆ ಅನ್ನೋದು ನಿಜವಾಗ್ಲೂ ಕಮಿಷ್ನರ್ ಹೇಳಿದ ತಕ್ಷಣ ನಾನೇ ನಿಮ್ಮ ಜೊತೆ ಸೇರಿ ಪ್ರೊಟೆಸ್ಟ್ ಮಾಡೋಣ ಅದ್ರ ಬಗ್ಗೆ ಒಂದು ಧರಣಿ ಮಾಡೋಣ ಆದರೆ ಆದರೆ ಕೇಳಿಲ್ಲ ಇನ್ನೊಂದು ವಿಷಯ ನಿಮ್ಮ ಮೂಲಕ ಕೇಳ್ಪಟ್ಟೆ ಪತ್ರಿಕರ್ತರ ಮೇಲೆ ಹಲ್ಲೆ ಮಾಡೋದು ನಾನು ಒಬ್ಬ ಪತ್ರಕರ್ತನಾಗಿರೋದ್ರಿಂದ ಪತ್ರಿಕರ್ತರಿಗೆ ಯಾಕೆ ಹಲ್ಲೆ ಮಾಡ್ತಾರೆ ಪತ್ರಿಕರ್ತರು ಅವರ ಕರ್ತವ್ಯನ ಅವರ ಕೆಲಸಾನ ನಿಭಾಯಿಸ್ತಾ ಇದ್ದಾರೆ ಅವರು ಪತ್ರಿಕರ್ತರು ಇವತ್ತು ಇಲ್ಲ ಅನ್ನಿದ್ರೆ ಈ ಕೇಸನ್ನು ಕಸದ ಬುಟ್ಟಿಗೆ ಹಾಕ್ಬಿಟ್ಟು ಮುಚ್ಚಿ ಹೋಗ್ಬಿಡೋದು ಪತ್ರಕರ್ತರಿಂದನೇ ಕ್ಷಣ ಕ್ಷಣಕ್ಕೂ ಇದನ್ನು ಎಕ್ಸ್ಪೋಸ್ ಮಾಡಿದ ತಕ್ಷಣವೇ ಇವತ್ತು ಇಲ್ಲಿ ತನಕ ಡೆವಲಪ್ಮೆಂಟ್ ಆಗಿರೋದು ಮತ್ತು ಇಲ್ಲಿ ತನಕ ಒಂದು ಒಂದು ಮಟ್ಟಕ್ಕೆ ರೇಣುಕಾಸ್ವಾಮಿ ಅವರ ಸಾವಿಗೆ ಮತ್ತು ರೇಣುಕಾ ಸ್ವಾಮಿ ಅವರ ಧರ್ಮಪತ್ನಿಗೆ ಅವರಿಗೆ ನ್ಯಾಯ ಒದಗಿಸ್ತಾ ಇರೋದು